ಬಂಜಾರ ಲಂಬಾಣಿ ಸೇವಾ ಸಂಘ ಆಶ್ರಯದಲ್ಲಿ ಹೊನ್ನಾಳಿ ತಾಲೂಕಿನ ಲಂಬಾಣಿ ಸಮಾಜದ ನಾಯಕರು, ಗಾಂವ್ಗಳು ಮತ್ತು ಕಾರ್ಭಾರಿ ಹಾಗೂ ಸಂಘದ ಮಾಜಿ ಅಧ್ಯಕ್ಷರು ಮತ್ತು ಹೊನ್ನಾಳಿ ವಿಧಾನಸಭಾ ವ್ಯಾಪ್ತಿಯ ಅನೇಕ ಅಧ್ಯಕ್ಷರು, ಮುಖಂಡರ ಈ ಸಮಾರಂಭದ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗೆಳೆಯ ರವಿ ನಾಯಕರವರೇ, ಈ ಸಮಾರಂಭವನ್ನು ಉದ್ಘಾಟಿಸಲು ಬಂದಿರತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ವಿಧಾನಸಭಾ ಉಪಸಭಾಪತಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರುದ್ರಪ್ಪ ಲಮಾಣಿಜಿಯವರೇ, ಹಾಗೂ ವೇದಿಕೆಯ ಮೇಲೆ ಈಗ ತಮ್ಮನ್ನು ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ಹಿರಿಯರು, ಸ್ನೇಹಿತರು ಆಗಿರ್ತಕ್ಕಂಥ ಡಾಕ್ಟರ್ ಈಶ್ವರ್ ನಾಯಕರವರೇ, ಹಾಗೂ ಈ ಸಭೆ ಮೇಲೆ ಆಸೀನರಾಗಿರ್ತಕ್ಕಂಥ ನಂಜಾನಾಯಕರವರೇ, ಹಾಗೂ ನಮ್ಮ ಈ ಕೆಳವರ್ಗದ ಚಿಂತಕರಾಗಿರ್ತಕ್ಕಂಥ ವಿನಯ್ ಕುಮಾರ್ ಅವರೇ, ಹಾಗೂ ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ಬಯಲು ಸೀಮೆಯ ಅಧ್ಯಕ್ಷರು, ಗೆಳೆಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಂಜಪ್ಪನವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಹಾಗೂ ಈ ಎರಡೂ ನಗರಗಳಿಂದ, ತಾಂಡಗಳಿಂದ ಬಂದಿರತಕ್ಕಂಥ ನಮ್ಮ ಹಿರಿಯರೇ, ತಾಯಂದಿರೇ, ನಿಮ್ಮೆಲ್ಲರಿಗೂ ರಾಮ್ ಜೋಡಿ, ಹಾತ್ ಜೋಡಿ, ರಾಮ್ ರಾಮಿ. ನಾನು ಕೆಲವು ಸಂದರ್ಭದಲ್ಲಿ ಹೇಳಿದ್ದೇನೆ, ಕರ್ನಾಟಕ ರಾಜ್ಯದಲ್ಲಿ ಏನಾದರೂ ಬುದ್ಧಿಜೀವಿಗಳು ಅಥವಾ ಮುಂಚೂಣಿನಲ್ಲಿರ್ತಕ್ಕಂಥ ಲಂಬಾಣಿ ಜನಾಂಗ ಯಾವುದಾದ್ರೂ ಇದ್ರೆ ಅದು ಹೊನ್ನಾಳಿ ಮತ್ತು ನ್ಯಾಮತಿ ನಗರದ ಜನಗಳು ಅಂತ ನಾನು ಹಿಂದೆ ಹೇಳಿದ್ದೇನೆ ಬಂಧುಗಳೇ. ಕಾರಣ, ಬುದ್ಧಿಜೀವಿಗಳು, ವಿದ್ಯಾವಂತರು, ಇದರ ಜೊತೆಗೆ ಅನೇಕ ಅನುಭವಿಗಳಿದ್ದೀರಿ, ಸಮಾಜವನ್ನು ಕಟ್ಟಿದ್ದೀರಿ. ತಮಗೆ ಈ ರಾಷ್ಟ್ರದ ಗೌರವ ಸಿಗುವಂತ ಸೂರಗಡ್ಡನ ಕೊಪ್ಪ ನಿಮ್ಮ ತಳದಲ್ಲಿ ಇದೆ. ಯಾವ ಸೂರಗಡ್ಡನ ಕೊಪ್ಪ ಭಾರತ ದೇಶದ ಲಂಬಾಣಿ ಜನಾಂಗದ ಕಾಶ್ಮೀರ ಆಗಿದೆಯೋ, ಆ ಸ್ಥಳದಲ್ಲಿ ತಾವು ಜನ್ಮ ತಾಳಿದ್ದೀರಿ. ತಾವೆಲ್ಲರೂ ಪುಣ್ಯವಂತರು ಅಂತ ನಾನು ಭಾವಿಸ್ತೀನಿ ಬಂಧುಗಳೇ.
ಈ ನಾಯಕ ಡಾವೋ ಕಾರ್ಬಾರಿ ಇದು ಲಂಬಾಣಿ ಜನಾಂಗದ ಇತಿಹಾಸದಲ್ಲಿ ಬಂದಿರತಕ್ಕಂಥ ಆಡಳಿತ ವ್ಯವಸ್ಥೆ. ನಮಗೆ ಸ್ವತಂತ್ರ ಬಂದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆಯುವಾಗ ಅಲ್ಲಿ ಮೂರು ವ್ಯಕ್ತಿಗಳನ್ನ ಅವರು ಸಂವಿಧಾನದಲ್ಲಿ ತೋರಿಸ್ತಾರೆ: ರಾಷ್ಟ್ರಪತಿ, ಪ್ರಧಾನಮಂತ್ರಿ ಮತ್ತು ಉಪರಾಷ್ಟ್ರಪತಿ ಅಂತ. ಅದೇ ತರ ಕಾರ್ಯಾಂಗ, ಶಾಸಕ ಮತ್ತು ನ್ಯಾಯಾಂಗ ಅಂತ ಆ ವ್ಯವಸ್ಥೆ ಸಂವಿಧಾನದಲ್ಲಿ ತೋರಿಸ್ತಾರೆ. ಈ ಸಂವಿಧಾನವನ್ನ ಬರೆಯೋದಕ್ಕಿಂತ ಮುಂಚೆನೆ ಲಂಬಾಣಿ ಜನಾಂಗ ಈ ದೇಶದಲ್ಲಿ ಈ ವ್ಯವಸ್ಥೆ ಇಟ್ಕೊಂಡಿದ್ರು. ಇದನ್ನು ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಬರ್ ಗೊತ್ತಿರ್ಬೋದು ಅಂತ ನನಗೆ ಅನಿಸ್ತಾ ಇದೆ ಬಂಧುಗಳೇ. ಈ ಯಾವ ಈ ಪದ್ಧತಿಯನ್ನ ಲಂಬಾಣಿ ಜನಾಂಗ ಅಳವಡಿಸ್ಕೊಂಡಿದೆ, ಭಾರತ ದೇಶದ ಯಾವ ಮೂಲೆಗೆ ಹೋದರೂ ಲಂಬಾಣಿ ಜನಾಂಗದ ಆಚಾರ ವಿಚಾರ, ನಡೆ ನುಡಿ ಮತ್ತೆ ಪದ್ಧತಿ ಇಡೀ ರಾಷ್ಟ್ರದಲ್ಲಿ ಒಂದೇ. ನನಗೆ ಅನ್ಸುತ್ತೆ, ಲಂಬಾಣಿ ಜನಾಂಗ ತನ್ನದೇ ಆದ ಒಂದು ಭಾಷೆಯನ್ನ, ತನ್ನದೇ ಆದ ಒಂದು ಸಂಸ್ಕೃತಿಯನ್ನ, ತನ್ನೇ ಆದ ಒಂದು ಪದ್ಧತಿಯನ್ನ ಈ ರಾಷ್ಟ್ರದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಇಡೀ ರಾಷ್ಟ್ರದಲ್ಲಿ ಬೆವರು ಸುರಿಸಿ ಬದುಕುವಂತ ಯಾವುದಾದ್ರೂ ಜಾತಿ ಇದ್ರೆ ಅದು ಲಂಬಾಣಿ ಜಾತಿ ಅಂತ ಮರಿಬಾರ್ದು ಬಂಧುಗಳೇ. ಈ ರಾಷ್ಟ್ರದಲ್ಲಿ ಶ್ರೀಮಂತರು ಎಷ್ಟು ಮುಖ್ಯನೋ, ಈ ರಾಷ್ಟ್ರದಲ್ಲಿ ರಾಜಕಾರಣಿ ಎಷ್ಟು ಮುಖ್ಯನೋ, ಅಷ್ಟೇ ಬಡವರು ಮುಖ್ಯ. ರಾಷ್ಟ್ರವನ್ನ ಶ್ರೀಮಂತರು ಕಟ್ಟೋದಿಲ್ಲ, ರಾಷ್ಟ್ರವನ್ನ ರಾಜಕಾರಣಿ ಕಟ್ಟೋದಿಲ್ಲ, ರಾಷ್ಟ್ರವನ್ನ ಈ ದೇಶದ ಬಡವರು ಕಟ್ತಾರೆ ಅನ್ನೋದನ್ನ ಮರಿಬಾರದು ಬಂಧುಗಳೇ. ಇಂಥ ಈ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವೆಲ್ಲ ಬಹಳ ಅದೃಷ್ಟಶಾಲಿಗಳು. ನಾವು ಹೇಳ್ತೇವೆ, ನಾವು ಯಾವುದೋ ಜನ್ಮದಲ್ಲಿ ನಾವು ಪುಣ್ಯ ಮಾಡಿದ್ದೇವೆ, ಅದಕ್ಕೆ ಈ ಶ್ರಮಜೀವಿ ಜಾತಿನಲ್ಲಿ ನಾವು ಜನ್ಮ ತಾಳಿದ್ದೇವೆ, ನಾವು ಧನ್ಯರು ಅಂತ ಬೇರೆಯವರಿಗೆ ಹೇಳ್ತೀವಿ ಬಂಧುಗಳೇ. ಇದಾದ ಮೇಲೆ ಇಲ್ಲಿ ಒಂದು ಬಹಳ ಗೊಂದಲಮಯ ವಾತಾವರಣ ಕರ್ನಾಟಕ ರಾಜ್ಯದಲ್ಲಿ ಸೃಷ್ಟಿಯಾಗಿದೆ. ಅದಕ್ಕೆ ಪ್ರಪ್ರಥಮ ಜಿಲ್ಲೆ ನಿಮ್ಮ ಮಾಜಿ ಶಿವಮೊಗ್ಗ ಜಿಲ್ಲೆ, ಎರಡನೇದು ಈ ಹೊನ್ನಾಳಿ ಮತ್ತೆ ನ್ಯಾಮತಿ ತಾಲೂಕು. ಏನು ಅಂದ್ರೆ ಒಳ ಮೀಸಲಾತಿಯ ಬಗ್ಗೆ. ಬಂಧುಗಳೇ, ಈ ಒಳ ಮೀಸಲಾತಿಯ ಪರವಾಗಿ ನಾವು 2006ನೇ ಇಸ್ವಿನಲ್ಲಿ ಪ್ರಾರಂಭ ಮಾಡಿದ್ವಿ.
ಪ್ರಾಯಶಃ ಆವಾಗ ಕೆಲವರು ಹುಟ್ಟಿದ್ರು ಹುಟ್ಟಿರ್ಲಿಲ್ಲ, ನನಗೆ ಗೊತ್ತಿಲ್ಲ. 2006ರಿಂದ ಇದುವರೆಗೂ ನಾವು ಈ ಜನಾಂಗಕ್ಕೋಸ್ಕರ ಹೋರಾಟ ಮಾಡ್ತಲೇ ಇದ್ದೇವೆ, ಇನ್ನೂ ಮಾಡ್ತಾ ಇದ್ದೇವೆ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಯಾವತ್ತು ಲಂಬಾಣಿ ಜನಾಂಗದ ಸಭೆ ಇದ್ದಾಗ ಸತ್ಯದಿಂದ ಮಾತಾಡಬೇಕು. ಕಾರಣ, ಈ ಜನಾಂಗ ಬಹಳ ಸತ್ಯಕ್ಕೆ ಒತ್ತು ಕೊಡ್ತಕ್ಕಂಥ ಜಾತಿ. ಸತ್ಯವನ್ನು ಮಾತಾಡಬೇಕು, ಸುಳ್ಳನ್ನ ಹೇಳಬಾರದು. ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಉಪಸಮಿತಿಯನ್ನ ಮಾಡಿದ್ರು. ಬೊಮ್ಮಾಯಿ ಸಾಹೇಬರ ಮುಖ್ಯಮಂತ್ರಿ ಇದ್ರು, ಉಪಸಮಿತಿಯ ಅಧ್ಯಕ್ಷ ಮಾಧುಸ್ವಾಮಿ ಇದ್ರು, ಅದರಲ್ಲಿ ಕಾರಜೋಳ ಇದ್ರು, ಮತ್ತೆ ನಮ್ಮ ಪ್ರಭು ಚವ್ಹಾಣ್ ಇದ್ರು. ಅಲ್ಲಿ ಒಳ ಮೀಸಲಾತಿ ಮಾಡಬೇಕು ಅಂತ ಬಿಜೆಪಿಯವರು ಉಪಸಮಿತಿಯನ್ನ ಮಾಡಿದ್ರು. ನಮ್ಮ ಪ್ರಭು ಚವ್ಹಾಣ್ ಅವರು ಸಮಿತಿಗೆ ಹೋಗೋಕ್ಕಿಂತ ಮುಂಚೆ ನಮ್ಮನ್ನ ಕರೆಸ್ತಾ ಇದ್ರು. ನಾವು ಹೋಗ್ತಾ ಇದ್ವಿ. ನಾಳೆ ಏನು ಮಾತಾಡಬೇಕು ಅಂತ ನಮ್ಮ ಪ್ರಭು ಚವ್ಹಾಣ್ ಅವರಿಗೆ ಹೇಳ್ತಾ ಇದ್ವಿ. ನಾನು ಈ ಸಂದರ್ಭದಲ್ಲಿ ಆ ಬಿಜೆಪಿಯ ಸಚಿವರವರು, ಅವರಿಗೆ ನಾನು ಶ್ಲಾಘನೆ ಮಾಡ್ತೇನೆ, ಅವರಿಗೆ ನೆನೆಸ್ತೇನೆ. ಪ್ರಭು ಚವ್ಹಾಣ್ಗೆ 100ಕ್ಕೆ 100 ಜಾತಿಯ ಅಭಿಮಾನ ಇತ್ತು ಅವರಿಗೆ. ನಾನು ಇವತ್ತು ಅವರಿಗೆ ಪ್ರಶಂಸೆ ಮಾಡ್ತೇನೆ. ಅಲ್ಲಿ ಜಾತಿಯ ಬಗ್ಗೆ ಪಾಪ ಅವರು ಅಷ್ಟು ವಿದ್ಯಾವಂತರಲ್ಲ, ಕಾನೂನು ಪರಿಣಿತರಲ್ಲ, ಅದರ ಜೊತೆಗೆ ಕನ್ನಡದ ಭಾಷೆ ಹಿಡಿತಾ ಇಲ್ಲ. ಅಂತ ವ್ಯಕ್ತಿ ನಮ್ಮನ್ನ ಕರೆಸಿ ನಾವು ಏನನ್ನ ಹೇಳ್ತೀವಿ, ಏನನ್ನ ಬರ್ಕೊಡ್ತಾ ಇದ್ದೀವಿ, ಅದನ್ನ ಅವರು ಸಭೆಯಲ್ಲಿ ಮಂಡನೆ ಮಾಡ್ತಾ ಇದ್ರು. ಎಲ್ಲಿ ತನಕ ಪ್ರಭು ಚವ್ಹಾಣ್ ಹೋದ ಅಂತ ಹೇಳಿದ್ರೆ, ಸ್ವಾಮಿ, ನನ್ನ ಜಾತಿಗೆ ಅನ್ಯಾಯ ಆದ್ರೆ ನಾನು ಈ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೇನೆ, ನನಗೆ ಅಧಿಕಾರ ಬೇಡ, ನನಗೆ ಜಾತಿ ಬೇಕು ಅಂತ ಹೇಳಿರ್ತಕ್ಕಂಥ ವ್ಯಕ್ತಿ. ಅವರು ಬಿಜೆಪಿ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಸತ್ಯವನ್ನು ನಾವು ಮಾತಾಡಬೇಕಾಗುತ್ತೆ. ಆದರೆ ಅಲ್ಲಿ ಅವರು ಒಂದು 6, 5, 4.5 ಮಾಡಿದ್ರು. 6 ಕೊಟ್ಟಿದ್ದು ಲೆಫ್ಟು ಮಾದಿಗ ಜನಾಂಗಕ್ಕೆ, 5 ಛಲವಾದಿ ಜನಾಂಗಕ್ಕೆ, 4.5 ನಮಗೆ ಕೊಟ್ಟಿದ್ದು. ಇದು ಅವರು ಹೇಳ್ತಾರೆ, ನಾವು ಒಪ್ಕೊಳ್ತೇವೆ. ಅವ್ರು ಹೇಳೋದು ನಿಜ, ನಾವು ಒಪ್ಕೊಳ್ಳೋದು ನಿಜ. ಆದರೆ ಈ ಶಿಫಾರಸನ್ನ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕಳಿಸುತ್ತೆ. ಬಂಧುಗಳೇ, ಇದನ್ನು ಬಹಳ ಬಹಳ ಸೂಕ್ಷ್ಮವಾಗಿ ಗಮನ ಮಾಡಬೇಕು. ಕೇಂದ್ರ ಸರ್ಕಾರಕ್ಕೆ ಶಿಫಾರಸಿಗೆ ಕಳಿಸಿದಾಗ ಅಂದಿನ ಸೋಷಿಯಲ್ ಜಸ್ಟಿಸ್ ಮಿನಿಸ್ಟರ್ ನಾರಾಯಣ ಸ್ವಾಮಿ, ಕರ್ನಾಟಕದವರ ಬಿಜೆಪಿಯ ಮಂತ್ರಿ, ಆ ಬಿಲ್ ಅನ್ನ ರಿಜೆಕ್ಟ್ ಮಾಡ್ತಾರೆ ಪಾರ್ಲಿಮೆಂಟ್ ನಲ್ಲಿ. ಇದು ಸತ್ಯ ಅಲ್ಲ ಅಂತ ಬೇಕಿದ್ರೆ ಹೇಳಿ ಅವರು, ನಾನು ಪ್ರಾಣವನ್ನ ಕೊಡ್ತೇನೆ. ಹಾಗಾದ್ರೆ ನಾನು ಪ್ರಶ್ನೆಯನ್ನ ಕೇಳ್ತೇನೆ ಬಿಜೆಪಿಯವರಿಗೆ, ನೀವು 4.5 ಕೊಟ್ಟಿದ್ದು ಅದೇನಾದ್ರೂ ಜಾರಿ ಆಯ್ತಾ ಬಂಧುಗಳೇ? ಆಗ್ಲಿಲ್ಲ. ರಿಜೆಕ್ಟ್ ಮಾಡಿದ್ರು. ಕಾರಣ ಹೇಳ್ತಾರೆ ನಾರಾಯಣ ಸ್ವಾಮಿ ಅವರು, ನಾವು ಇದನ್ನ ಅಕ್ಸೆಪ್ಟ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಬೇಕಾಗುತ್ತೆ, ಅದಕ್ಕೆ ನಾವು ಇದನ್ನ ತಿರಸ್ಕಾರ ಮಾಡ್ತೇವೆ ಅಂತ ಹೇಳಿ ತಿರಸ್ಕಾರ ಮಾಡಿದ್ರು. ಯಾಕಪ್ಪ ಇದನ್ನು ಪುರಸ್ಕಾರ ಮಾಡಲಿಲ್ಲ ಬಿಜೆಪಿಯ ಲೀಡರ್ ಅವರೇ? ನಾವ್ ಹೇಳ್ತಾ ಇರೋ ಸುಳ್ಳ? ಯಾವಾಗ ತಂದ್ರಿ ನೀವು 4.5%? ಅದು ಜಾರಿ ಆಯ್ತಾ? ನೀವು 17% ಮೀಸಲಾತಿ ರೆಕಮೆಂಡ್ ಮಾಡಿದಾಗ ಸಂವಿಧಾನದಲ್ಲಿ 17% ಇತ್ತ? 15% ಇದ್ದನ್ನ ನೀವು 17ಕ್ಕೆ ರೆಕಮೆಂಡ್ ಮಾಡಿದ್ರಿ. ಪಾರ್ಲಿಮೆಂಟ್ನಲ್ಲಿ ಅದನ್ನು ಕಿತ್ತಾಕಿದ್ರು. ಇದು ಇವರ ಇತಿಹಾಸ. ಇದಾದ ಮೇಲೆ ಈ ಮೀಸಲಾತಿಯ ಹೋರಾಟ ನಡೀತಲೇ ಇತ್ತು. ಅನೇಕ ಕರ್ನಾಟಕ ರಾಜ್ಯದ ಹೈಕೋರ್ಟ್ಗಳು ಒಳ ಮೀಸಲಾತಿ ಕೊಡೋ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅಂತ ಹೇಳಿದ್ರು. ಅದೇ ಪಿಟಿಷನ್ ಸುಪ್ರೀಂ ಕೋರ್ಟ್ 5 ಜಡ್ಜ್ ಬೆಂಚಿಗೆ ಹೋಗುತ್ತೆ. ಅಲ್ಲಿ 5 ಜನ ಜಡ್ಜ್ಗಳು ಹೇಳ್ತಾರೆ, ಒಳ ಮೀಸಲಾತಿ ಕೊಡೋ ಅಧಿಕಾರ ನಮಿಗೂ ಇಲ್ಲ, ರಾಜ್ಯ ಸರ್ಕಾರಕ್ಕಿಲ್ಲ ಅಂತ ಪಿಟಿಷನ್ ವಜಾ ಮಾಡ್ತಾರೆ ಬಂಧುಗಳೇ. ಇದಾದ ಮೇಲೆ 7ನೇ ಬೆಂಚಿಗೆ ತಗೊಂಡು ಹೋಗ್ತಾರೆ. 7ನೇ ಬೆಂಚಿಗೆ ಹೋದಾಗ ಕೇಂದ್ರ ಸರ್ಕಾರದವರು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಹಾಕ್ತಾರೆ, ನಾವು ಒಳ ಮೀಸಲಾತಿಯ ಪರವಾಗಿದ್ದೇವೆ ಅಂತ ಬಿಜೆಪಿ ಸರ್ಕಾರ ಸಾಲಿಸಿಟರ್ ಜನರಲ್ ಮುಖಾಂತರ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಅನ್ನು ಸಲ್ಲಿಸ್ತಾರೆ. ಇದು ಸುಳ್ಳ ಬಂಧುಗಳೇ? ಕಾಪಿ ನಮ್ಮ ಹತ್ರ ಇದೆ. ಇದಾದ ಮೇಲೆ ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡುತ್ತೆ, ಒಳ ಮೀಸಲಾತಿ ಕೊಡೋ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ ಅಂತ. ಇಡೀ ಇಂಡಿಯಾದ ಹೈಕೋರ್ಟ್ ಇಲ್ಲ ಅಂದ್ರು, 5 ಜನ ಸುಪ್ರೀಂ ಕೋರ್ಟ್ ಜನ ಇಲ್ಲ ಅಂದ್ರು, 7 ಜನ ಜಡ್ಜು ಬಿಜೆಪಿಯ ಅಫಿಡವಿಟ್ ಹಾಕಿದ ತಕ್ಷಣ ನಾವು ಒಳ ಮೀಸಲಾತಿಯ ಪರವಾಗಿ ಇದ್ದೇವೆ ಅಂದಾಗ ಒಳ ಮೀಸಲಾತಿ ಕೊಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತ ಜಡ್ಜ್ಮೆಂಟ್ ಬಂತು. ಇದು ರಾಜಕಾರಣಿಗಳು ಮಾಡಿದ್ದಲ್ಲ, ಬಿಜೆಪಿ ಆಗಲಿ ಕಾಂಗ್ರೆಸ್ನವರು ಮಾಡಿದ್ದಲ್ಲ. ಇದು ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ ಹೇಳಿದಾಗ ಅಲ್ಲಿ ಮಾಯಾವತಿ ಅವರು, ಚಿರಣ್ ರಾಜ್, ಒಟ್ಟು ಐದು ಪಿಟಿಷನ್ಗಳು ಹಾಕ್ತಾರೆ. ಇಲ್ಲ, ಇದು ಜಡ್ಜ್ಮೆಂಟ್ ಸರಿ ಇಲ್ಲ, ನಮಗೆ ಒಂಬತ್ತು ಬೆಂಚಿಗೆ ಅವಕಾಶ ಕೊಡಿ ಅಂತ. ಬಂಧುಗಳಿಂದ ಭಾರಿ ಸ್ಪಷ್ಟವಾಗಿ ಕೇಳಬೇಕು, ಈ ದೇಶದಲ್ಲಿ ಬಡವರಿಗೆ ನ್ಯಾಯ ಹೆಂಗ್ ಕೊಡ್ತಾರೆ ಅಂತ. ಆಗ ಇದೇ ಚೀಫ್ ಜಸ್ಟಿಸ್ ಚಂದ್ರಚೂಡ್ ಅವರು ಹಾಕಿರ್ತಕ್ಕಂಥ ರಿವ್ಯೂ ಪಿಟಿಷನ್ ಕೋರ್ಟ್ ಒಳಗಡೆ ಬರೋದಿಲ್ಲ, ಅವರ ಕಚೇರಿ ಒಳಗೆ ರಿಜೆಕ್ಟ್ ಮಾಡ್ತಾರೆ. ಕಾರಣ ಏನು ಅಂದ್ರೆ, ಇದರಲ್ಲಿ ವಿಶೇಷವಾಗಿ ಏನು ತಿಳಿಸಿಲ್ಲ, ಹೇಳಿದ್ದೇ ಹೇಳಿದ್ದಾರೆ, ಅದಕ್ಕೆ ಈ ಪಿಟಿಷನ್ಗಳನ್ನು ನಾನು ವಜಾ ಮಾಡ್ತೀನಿ ಅಂತ ಹೇಳ್ತಾರೆ. ಬಂಧುಗಳೇ, ನಮ್ಮ ಸಂವಿಧಾನ ಆರ್ಟಿಕಲ್ 21 ಹೇಳುತ್ತೆ, ನಮಗೆ ಏನ್ ಬೇಕಿದ್ರು ಕೇಳುವಂತ ಅಧಿಕಾರ ಇದೆ ಅಂತ. ಆದ್ರೆ ಈ ದೇಶದ ಈ ತಳ ಸಮುದಾಯದ ಸುಮಾರು 50-60 ಕೋಟಿ ಜನಗಳ ಭವಿಷ್ಯವನ್ನ ನಿರ್ಧಾರ ಮಾಡಲಿಕ್ಕೆ ನಾವು ಒಂಬತ್ತು ಬೆಂಚಿಗೆ ಹೋದ್ರೆ ಅದಕ್ಕೆ ತಿರಸ್ಕಾರ ಮಾಡ್ತಾರೆ. ಬಂಧುಗಳೇ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದಾದ ಮೇಲೆ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀವು empirical data act to be must ಅಂತ ಹೇಳ್ತಾರೆ. ಅದು 565 ಪೇಜ್ ಜಡ್ಜ್ಮೆಂಟ್ ಇದೆ. ಆ ಪೂರಾ ಜಡ್ಜ್ಮೆಂಟ್ ಅನ್ನು ನಾನು ಓದಿದ್ದೇನೆ. ನಾನು ಓದಿದ್ದೇನೆ ಅದನ್ನ. ನಾನು ವಕೀಲಾಗಿ ಓದಿದ್ದೇನೆ. ಸುಮ್ಮನೆ ಬೂಟಾಟಿಕೆ ಭಾಷಣ ಮಾಡ್ತಾ ಇಲ್ಲ ನಾನು. ಅದರಲ್ಲಿ ಹೇಳ್ತಾರೆ, ಎಂಪೆರಿಕಲ್ ಡೇಟಾ ಕಲೆಕ್ಟ್ ಮಾಡಿ socio economic and educational backwards ಮೇಲೆ ತಾವು ಮೀಸಲಾತಿಯನ್ನು ಕೊಡಿ ಅಂತ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಕೊಡುತ್ತೆ. ಆಗ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ, ಬಡವರ ಬಂಧು, ಧೀಮಂತ ನಾಯಕ ಅವರು ಕ್ಯಾಬಿನೆಟ್ ಅಲ್ಲಿ ಒಂದು ತೀರ್ಮಾನ ಮಾಡ್ತಾರೆ. 2011ರ ಜನಗಣತಿಯನ್ನ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಡ್ತಾರೆ. ಇದು ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ನಾವು ಪಟ್ಟಿರ್ತಕ್ಕಂಥ ಶ್ರಮ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀವಿ. 2011ರ ಜನಗಣತಿ, ಅದರ ಪ್ರಕಾರ ಒಳ ಮೀಸಲಾತಿ ಮಾಡಿ ಅಂತ ಸರ್ಕಾರ ನಾಗಮೋಹನ್ ದಾಸಿಗೆ ಹೇಳ್ತಾರೆ.
ನಾವು ನಾಗಮೋಹನ್ ದಾಸನ್ನ ಭೇಟಿಯಾದ್ವಿ. ಸ್ವಾಮಿ, ನಾವು ಲಂಬಾಣಿಗಳು, ನಾವು ಸ್ಪರ್ಶ ಅಲ್ಲ, ನಾವು ಅಸ್ಪೃಶ್ಯ ಜನಾಂಗ. 1981ರಲ್ಲಿ ಲಂಬಾಣಿ ಜನಾಂಗವನ್ನ ಬ್ರಿಟಿಷ್ ಸರ್ಕಾರ ಕಾಡಿಗೆ ದಬ್ಬಿದೆ ಸ್ವಾಮಿ. ನಮ್ಮನ್ನ ಕ್ರಿಮಿನಲ್ ಟೈಪ್ಸ್ ಅಂತ ಹೇಳಿದ್ದಾರೆ, ಕಳ್ಳರಂತ ಹೇಳಿದ್ದಾರೆ. ನಾವು 85 ವರ್ಷ ಕಾಡಿನಲ್ಲಿ ತಲೆ ಮರೆಸ್ಕೊಂಡು ಬದುಕಿದ್ದೇವೆ. ಇಂಥ ಒಂದು ಹೀನ ಸ್ಥಿತಿನಲ್ಲಿರ್ತಕ್ಕಂಥ ಸಮಾಜದ ಬಗ್ಗೆ ತಮ್ಮ ಕಾಳಜಿ ಇರಬೇಕು ಅಂತ ನಾವು ನಾಗಮೋಹನ್ ದಾಸ್ ಅವರಿಗೆ ಮನವರಿಕೆ ಮಾಡಿದ್ದೇವೆ. ನಾವು ನಾಗಮೋಹನ್ ದಾಸ್ ಅವರಿಗೆ ಸಭೆ ಕರೆದಿದ್ದೇವೆ. 3 ಗಂಟೆ ಕಾಲ ನಮ್ಮ ಕಷ್ಟವನ್ನು ಅಲ್ಲಿ ಆಲಿಸಿದ್ದಾರೆ. ಇದಾದ ಮೇಲೆ ನಾವು ಏಪ್ರಿಲ್ ತಿಂಗಳು 10ನೇ ತಾರೀಕು ರಾತ್ರಿ 9:30 ಗಂಟೆಗೆ ನಾನು ಮತ್ತೆ ರುದ್ರಪ್ಪ ಅವರು ಸಿಎಂ ಅವರಿಗೆ ಭೇಟಿ ಮಾಡಬೇಕಂತ ಹೋದ್ವಿ. ಅವರಿಗೆ ಕಾಲು ಪೆಟ್ಟಾಗಿತ್ತು, ನೋವಾಗಿತ್ತು. ಅಲ್ಲಿ ಹೇಳ್ತಾರೆ ಗಾರ್ಡ್ಗಳು, ಸ್ವಾಮಿ ಬೆಳಿಗ್ಗೆಯಿಂದ ಯಾರಿಗೂ ಬಿಟ್ಟಿಲ್ಲ, ಬಿಡೋದಿಲ್ಲ ಅಂತ. ಅಲ್ಲಿ ನಮ್ಮ ಜಾತಿಯ ಒಬ್ಬ ಗನ್ ಮ್ಯಾನ್ ಇದ್ದಾನೆ ನೋಡಿ, ಅವನು ಎಷ್ಟು ಉಪಕಾರ ಮಾಡ್ದ. ಆ ಗನ್ ಮ್ಯಾನಿಗೆ ಜಾತಿ ಅಭಿಮಾನ ಎಷ್ಟಿದೆ, ಇದಕ್ಕೆ ಹೇಳೋದು ಲಂಬಾಣಿ ಜಾತಿ ಅಂತ. ಅವನು ಓಡ್ ಬರ್ತಾನೆ, ಭ್ಯಾ ಭ್ಯಾ ಏಕ್ ನಿಮಿಷ ಒಬ್ಬ ಜಾವ್ ಬಂತು ಅಂತ. ಅವನು ಹೋಗಿ ಸಿಎಂಗೆ ಹೇಳ್ತಾನೆ, ಸ್ವಾಮಿ ನಮ್ಮ ಈ ರುದ್ರಪ್ಪರು ಬಂದಾರೆ, ಜಯದೇವ ನಾಯಕರು ಬಂದಾರೆ, ನೀವು ಭೇಟಿ ಆಗ್ಬೇಕಂತ. ಸಾಹೇಬರು ಕರೀತಾರೆ, ಕಳಿಸ್ರಿ ಅಂತ. ಅವಾಗ ನಾವು ಸಿಎಂ ಹತ್ರ 35 ನಿಮಿಷ ಮಾತಾಡಿದ್ದೇವೆ. ಸಿಎಂಗೆ ನಾನು ಮನವರಿಕೆ ಮಾಡಿದೆ, ಸ್ವಾಮಿ 2011ರ ಜನಗಣತೆ ಅದು ಸರಿ ಇಲ್ಲ, ಅದನ್ನ ನಾವು ನಾಗಮೋಹನ್ ದಾಸ್ ಹತ್ರ ಮಾತಾಡಿದ್ದೇವೆ. ಅದನ್ನ ಯಾಕೆ ಇವರು ಅದನ್ನ ಆಧಾರದ ಮೇಲೆ ಕೊಡಬೇಕು ಅಂತಾರೆ ಅಂದ್ರೆ, 2011ರ ಜನಗಣತಿಯಲ್ಲಿ ಲಂಬಾಣಿಯರು 12,67,000 ಇದ್ದಾರೆ. ಬೋವಿ ಜನಾಂಗ 11 ಲಕ್ಷ ಚಿಲ್ಲರೆ ಇದ್ದಾರೆ, ಛಲವಾದಿ 10.5 ಲಕ್ಷ ಇದ್ದಾರೆ. ಆ 2011ರ ಜನಗಣತಿಯಲ್ಲಿ ಮಾದಿಗರು 38 ಲಕ್ಷ ಇದ್ದಾರೆ. ಅದಕ್ಕೆ ಇದನ್ನ ಹೇಳ್ತಾರೆ, ಸ್ವಾಮಿ ಇದನ್ನು ತಿರಸ್ಕರಿಸಬೇಕು, ತಾವು ಎಂಪರಿಕಲ್ ಡೇಟಾ ಕಲೆಕ್ಟ್ ಮಾಡಲಿಕ್ಕೆ ತಾವು ಆದೇಶ ಮಾಡಬೇಕು ಅಂತ ನಾವು ಸಿಎಂಗೆ ಮನವರಿಕೆ ಮಾಡಿಕೊಂಡಾಗ ಸಿಎಂ ಅವತ್ತು ಒಪ್ಪಿದ್ರು. 2011 ಜನಗಣತಿ ನಾನು ತಿರಸ್ಕಾರ ಮಾಡ್ತೀನಿ, ಜನಗಣತಿಗೆ ಆದೇಶ ಮಾಡ್ತೀನಿ ಅಂತ ಹೇಳಿ ಜನಗಣತಿಗೆ ಆದೇಶ ಮಾಡಿದ್ರು. ಜನಗಣತಿ ಆದೇಶ ಮಾಡಿದ ಮೇಲೆ ನಾಗಮೋಹನ್ ದಾಸ್ ಅವರು ಒಂದು ಅವರ ಅಭಿಪ್ರಾಯವನ್ನು ಕೊಡ್ತಾರೆ. ಅವರು ಐದು ಐದು ಗುಂಪುಗಳನ್ನಾಗಿ ಮಾಡ್ತಾರೆ. ಮೊದಲನೇ ಗುಂಪು ಎ, ಅದು ಅಲೆಮಾರಿ ಸಮುದಾಯ. ಎರಡನೇ ಗುಂಪು ಬಿ, ಮಾದಿಗ ಸಮುದಾಯ. ಮೂರನೇ ಗುಂಪು ಸಿ, ಛಲವಾದಿ ಸಮುದಾಯ. ನಾಲ್ಕನೇ ಗುಂಪು ಡಿ, ಲಂಬಾಣಿ ಸಮುದಾಯ. ಇ, ಅದು ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತ. ಅವರು ಏನ್ ಮಾಡ್ತಾರೆ ಅಂದ್ರೆ, ಎಗೆ 1 ಕೊಡ್ತಾರೆ, ಬಿಗೆ 6 ಕೊಡ್ತಾರೆ, ಸಿಗೆ 5 ಕೊಡ್ತಾರೆ, ನಮಗೆ 4 ಕೊಡ್ತಾರೆ, ತಳ ಸಮುದಾಯದವರಿಗೆ 1 ಕೊಡ್ತಾರೆ. ಇದು ನಾಗಮೋಹನ್ ದಾಸ್ ಅವರ ಅಭಿಪ್ರಾಯ. ನಾವು ರುದ್ರಪ್ಪನವರು, ನಾನು ಒಬ್ಬನೇ ಒಂದ್ಸರ್ತಿ ಸಿಎಂಗೆ ಭೇಟಿಯಾದೆ. ಸರ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು ಸರ್. ಏನ್ರಿ ವಕೀಲರೇ, ಅಷ್ಟು ಅರ್ಜೆಂಟ್ ಇದೆಯಾ ಸರ್? ಸ್ವಲ್ಪ ಮಾತಾಡ್ಬೇಕು ಸರ್ ನಮ್ಮ ಜನಾಂಗದ ಪರವಾಗಿ. ಆದರೆ ಅಲ್ಲಪ್ಪ, ನೀವೆಲ್ಲ ಹೇಳ್ರಿ ಅಂತ ಹೇಳ್ತಿದ್ದೀರಪ್ಪ. ಆ? ಅವಾಗ ಎಷ್ಟು ನಿಮಿಷ ಆಗುತ್ತೆ ಸ್ವಾಮಿ? ಒಂದೇ ನಿಮಿಷ ಬರ್ರಿ ಅಂತ ಒಳಗಡೆ ಕರೆದ್ರು. ಸಿಎಂಗೆ ಏನ್ರಿ ವಕೀಲರೇ ನಿಮ್ದು ಪ್ರಶ್ನೆ? ಸ್ವಾಮಿ, ಏನಿಲ್ಲ, ಬಿಜೆಪಿ ಇಡೀ ಕರ್ನಾಟಕ ರಾಜ್ಯ ಅಪಪ್ರಚಾರ ಮಾಡ್ತಿದ್ದಾರೆ. ನಾವು 4.5 ಕೊಟ್ಟಿದ್ವಿ, ಕಾಂಗ್ರೆಸ್ನವರು 3 ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಸ್ವಾಮಿ, ನನ್ನ ಮನವರಿಕೆ ಇಷ್ಟೇ, ತಾವು ಏನಾದರೂ ಮಾಡಿ ನಮಗೆ 5% ಮೇಲೆ ಕೊಟ್ಟರೆ ನಮ್ಮ ಜಾತಿ ಓಟೆಲ್ಲ ನಿಮಗೆ ಸ್ವಾಮಿ ಅಂತ ನಾನು ಮುಖ್ಯಮಂತ್ರಿಯವರಿಗೆ ಕೇಳಿದೆ. ಆಯ್ತು ನೋಡೋಣ, ನಾನು ಇರೋರಿಗೂ ಯಾರಿಗೂ ಅನ್ಯಾಯ ಆಗೋದಿಲ್ಲ ಅಂತ ಹೇಳಿದೆ. ಇದಾದ್ಮೇಲೆ 2 ಸಭೆಗಳ ಕರೆದ್ರು. 2 ಸಭೆಯಲ್ಲಿ ನಾವು ಮಾತಾಡಿದ್ದೇವೆ, ಕ್ಯಾಬಿನೆಟ್ ಮಿನಿಸ್ಟ್ರಿಗೆ ಕೇಳಿದ್ದೇವೆ. ಎಲ್ಲರಿಗೆ ಕೇಳಿದ್ದಾದ ಮೇಲೆ ಎಲ್ಲರೂ ಒಂದು ಅಭಿಪ್ರಾಯಕ್ಕೆ ಬಂದರು. ಆ ಒಂದಿರ್ತಕ್ಕಂಥದ್ದು 5ಗೆ ಹಾಕಿದ್ರು, ಒಂದಿರ್ತಕ್ಕಂಥದ್ದು 4ಗೆ ಹಾಕಿದ್ರು. ಇದು ತಿಳ್ಕೊಳ್ಳಿ, ನಮಗೆ ಹಾಕಿರೋರು ಯಾರು ಅಂತ ಹೇಳಿದ್ರೆ ಅಲೆಮಾರಿ ಸಮುದಾಯ. ಅಲೆಮಾರಿ ಸಮುದಾಯ ಜನಸಂಖ್ಯೆ ಬಹಳ ಕಡಿಮೆ. ನೀವು ಅಲ್ಲ 59, 63 ಅಂತ ಹೇಳ್ತೀರಲ್ಲ, ಆದ್ರೆ ಅದರಲ್ಲಿ 32 ಜಾತಿಗಳು ಇರಕ್ ಮನೆನೇ ಇಲ್ಲ, ಹೊಲ ಇಲ್ಲ, ಮನೆ ಇಲ್ಲ, ಅವರೆಲ್ಲ ಅಲೆಮಾರಿಗಳು. ಇರ್ಲಿ, ಅದೇನೇ ಇರಲಿ, ಅದು ಒಂದಣ ನಮಗೆ ಹಾಕಿದ್ದಾರೆ. ಅದರಲ್ಲಿ ಒಂದು ತಪ್ಪೇನು ಅಂತ ಹೇಳಿದ್ರೆ, ಏನ್ ಬಿಜೆಪಿ ಹೇಳ್ತಿದಾರಲ್ಲ ಅದಕ್ಕೆ ನಾವು ಒಪ್ಕೊಳ್ತೇವೆ.
ಬಿಜೆಪಿಯವರ ವಾದಕ್ಕೆ ನಾವು ಒಪ್ಕೊಳ್ತೇವೆ. ಯಾವುದು ಅಂದ್ರೆ, ಬೇಡ ಜಂಗಮರನ್ನ ಹಾಕಿರೋದು ಸರಿಯಲ್ಲ. ಹೌದು, ನಾವು ಹೇಳ್ತೇವೆ, ಬೇಡ ಜಂಗಮರನ್ನ ಹಾಕಿದ್ದು ಸರಿಯಲ್ಲ. ಬೇಡ ಜಂಗಮಕ್ಕೆ ಇನ್ನು ಮುಂದೆ ಕರ್ನಾಟಕದಲ್ಲಿ ಸರ್ಟಿಫಿಕೇಟ್ ಕೊಡಬಾರ್ದು ಅಂತ ನಾವು ಸಿಎಂಗೂ ಮನವರಿಕೆ ಮಾಡಿದ್ದೇವೆ, ಹೇಳಿದ್ದೇವೆ. ನಿಮ್ಮ ವಾದಕ್ಕೆ ನಾವು ಬರ್ತೇವೆ, ನಿಮ್ಮ ಜೊತೆಗೆ ಹೋರಾಟಕ್ಕೆ ನಾವು ಬರ್ತೇವೆ. ಇದು ಇಷ್ಟು ನಡೆದಿದೆ ಬಂಧುಗಳೇ. ಮೊನ್ನೆ, ನಿನ್ನೆ, ಇನ್ನು ನಿನ್ನೆ ಗುಲ್ಬರ್ಗದಿಂದ ಒಂದು ವಕೀಲರ ಟೀಮ್ ಬಂದಿದೆ. ಹೈಕೋರ್ಟಿಗೆ ಪಿಟಿಷನ್ ಹಾಕಬೇಕು ಅಂತ 5 ಲಕ್ಷ ರೂಪಾಯಿ ತಗೊಂಡು ಬಂದಿದ್ದಾರೆ ವಕೀಲರುಗಳು. ನಿನ್ನೆ ನಾವೆಲ್ಲ ಸೇರಿ ಒಬ್ಬ ಕಾನ್ಸ್ಟಿಟ್ಯೂಷನ್ ಎಕ್ಸ್ಪರ್ಟಿಗೆ ಹೋಗಿ ಚರ್ಚೆ ಮಾಡಿದಾಗ ಅವರು ಏನು ಹೇಳಿದ್ರು ಅಂದ್ರೆ, ನಿಮ್ಮ ವರ್ಗಕ್ಕೆ ಅಲೆಮಾರಿ ಸೇರಿರೋದು ನಿಮಗೆ ವರದಾನ. ಕಾರಣ, ಅವರು ಸಾಮಾಜಿಕ ಹಿಂದುಳಿದಿದ್ದಾರೆ, ಶೈಕ್ಷಣಿಕ ಹಿಂದುಳಿದಿದ್ದಾರೆ, ರಾಜಕೀಯ ಹಿಂದುಳಿದಿದ್ದಾರೆ, ನೆಲೆ ಇಲ್ಲ. ಅಷ್ಟು ಹಿಂದುಳಿದಿರ್ತಕ್ಕಂಥ ವರ್ಗ ನಿಮ್ಮ ಜೊತೆಗಿರೋದ್ರಿಂದ ನಾವು ಪಿಟಿಷನ್ ಬರೀಲಿಕ್ಕೆ ಬಹಳ ಅನುಕೂಲ ಆಗುತ್ತೆ ಅನ್ನೋದರ ಅಭಿಪ್ರಾಯ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ ಹೇಳಿದ್ದಾರೆ. ನೋಡಿ ಬಂಧುಗಳೇ, ನಾವು ಲಂಬಾಣಿ ವಿರೋಧಿಗಳಲ್ಲ. ನಾವೇನು ನಿಮ್ಮ ಅಲ್ಲ, ನಾವು ನಿಮ್ಮ ರಕ್ತದಲ್ಲೇ ಹುಟ್ಟಿದ್ದೇವೆ. ನಮ್ಮ ಮೈಯಲ್ಲಿ ಹರಿತಾ ಇರೋದು ಲಂಬಾಣಿ ರಕ್ತ. 2006ರಿಂದ ಇದುವರೆಗೂ ಈ ಜಾತಿಗೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಈಗ ಈ ಜಾತಿಗೆ ನಾವು ಮೋಸ ಮಾಡೋ ಅಷ್ಟು ಕೆಟ್ಟ ಹೃದಯ ನಮಗಿಲ್ಲ. ನಾವು ಇಷ್ಟು ಹೋರಾಟ ಮಾಡಿ ಐದಕ್ಕೆ ನಿಲ್ಲಿಸಿದ್ದೇವೆ. ಅವರು ಬಿಜೆಪಿಯಲ್ಲಿ ಏನೇನು ಹೇಳ್ತಾರೋ, ನಡೆದಿದ್ದು ಇಷ್ಟು, ಇದು ಸತ್ಯ, ನಮಗೆ ಒಳ್ಳೇದಾಗುತ್ತೆ ಅಂತ ಅವ್ರನ್ನ ಹಾಕ್ಕೊಂಡಿದ್ದೇವೆ. ಆದರೆ ಇವರು ಅವ್ರಿಗೆ ಹಾಕ್ಕೊಂಡಿದ್ದು ಸರಿ ಇಲ್ಲ, ತೆಗೀರಿ ಅಂತಾರೆ. ಅದೇ ಮಾದಿಗರು ಅವರಿಗೆ ಲಂಬಾಣಿಯರ ಜೊತೆಗೆ ಹಾಕ್ಬೇಡ್ರಿ, ನಮ್ಮ ಜೊತೆಗೆ ಹಾಕ್ರಿ ಅಂತ ಅವ್ರು ಹೋರಾಟ ಮಾಡ್ತಾರೆ. ಇದು ಇಷ್ಟು ನಡೆದಿದ್ದವ. ಏತಿ उजी काई छेनी, हमी गोर छा, गोरूर सारू होराट किदे छा, हमारी जीवन में गोरूर लोई छे, येच खाता है गोर, हमी गोर आवा, हमा गोरेन अन्याय होतो, हम सर्वत्तने भी हम प्राणा त्यागा करेनी भी रेडी छा केन केतो, ये संदर्भ में दी वाते करेन अवकाश दिने जना, तमन सेन हाथ जोड़ी राम राम करतानी वात मुक्तातो। जय हिंद, जय सेवा भारती।